Hello everyone, welcome to my channel. ಇವತ್ತು ನಾನು ನಿಮಗೆ ಸಮ್ಮರಲ್ಲಿ ನಮ್ಮ ದೇಹದ ಉಷ್ಣತೆಯನ್ನು ಕಮ್ಮಿ ಮಾಡಿ ಕೂಲ್ ಕೂಲ್ ಆಗಿರಲಿಕ್ಕೆ ಏನನ್ನು ಮಾಡಿದರೆ ಕೂಲ್ ಆಗುತ್ತೆ ನಮ್ಮ ಬಾಡಿ ಅನ್ನೋದನ್ನು ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಇದನ್ನು ಮಾಡಲಿಕ್ಕೆ ಮನೆಯಲ್ಲಿರುವಂಥ ಐಟಮ್ಸೇ ಸಾಕು, ಬೇರೆ ಐಟಮ್ಸ್ ಯಾವುದೂ ಬೇಕಾಗಿಲ್ಲ. ಸಮ್ಮರಲ್ಲಿ ನಮ್ಮ ಬಾಡಿ ಎಷ್ಟು ಡಿಹೈಡ್ರೇಟ್ ಆಗಿರುತ್ತೆ, ಎಷ್ಟು ಹೀಟ್ ಪ್ರೊಡ್ಯೂಸ್ ಮಾಡ್ಕೊಂಡಿರುತ್ತೆ, ಇದನ್ನೆಲ್ಲ ಕಮ್ಮಿ ಮಾಡಲಿಕ್ಕೆ ನಾನು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ವಾಟರನ್ನು ತೊಗೊಂಡಿದ್ದೀನಿ, ನಾರ್ಮಲ್ ವಾಟರನ್ನೇ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಗ್ಲಾಸಷ್ಟು ವಾಟರ್ಗೆ ನಾನೇನು ಮಾಡ್ತಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಈ ಜೀರಿಗೆ ಏನು ಮಾಡುತ್ತೆ, ನಾವು ಸಮ್ಮರಲ್ಲಿ ತಿಂದಿರೋಂಥ ಮಸಾಲ ಐಟಮ್ಸ್ ಎಲ್ಲವನ್ನು ಡೈಜೆಸ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಆ್ಯಸಿಡಿಟಿ ಕೂಡ ಕಮ್ಮಿ ಆಗುತ್ತೆ ಮತ್ತು ಇದು ನೀರಲ್ಲಿ ನೆಂದ ಮೇಲೆ ನಮ್ಮ ದೇಹವನ್ನು ತಂಪಾಗಿಡಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ನಾವು ನೈಟಲ್ಲೇ ಮಾಡಿಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆದಮೇಲೆ ಒಂದು ಗ್ಲಾಸ್ ಇದನ್ನು ನಾವು ಕುಡಿಬೇಕು. ಇದರಿಂದ ನಮ್ಮ ದೇಹದ ಉಷ್ಣತೆ ಕಮ್ಮಿ ಆಗುತ್ತೆ. ಈ ಜೀರಿಗೆನ ಹಾಕಿಬಿಟ್ಟು ಇದಕ್ಕೆ ನಾವೇನು ಮಾಡಬೇಕು, ಈ ಕೆಂಪು ಕಲ್ಸಕ್ಕರೆ ಅಂತ ಬರುತ್ತಲ್ವ, ಅದನ್ನು ನಾವು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ವೈಟ್ ಕೂಡ ಬರುತ್ತೆ, ಬಟ್ ಆದಷ್ಟು ಕೆಂಪನ್ನೇ ನೀವು ಪ್ರಿಫರ್ ಮಾಡಿ. ಕೆಂಪು ನಮ್ಮ ದೇಹವನ್ನು ತಂಪಾಗಿ ಇಡಿಸುತ್ತೆ. ಹಾಗಾಗಿ ಈ ಕೆಂಪು ಕಲ್ಸಕ್ಕರೆನ ಇದಕ್ಕೆ ಹಾಕಿಬಿಟ್ಟು ನಾವು ಓವರ್ ನೈಟ್ ನೆನಿಲಿಕ್ಕೆ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಆದ ತಕ್ಷಣ ನೀವು ಒಂದು ಗ್ಲಾಸ್ ಇದನ್ನು ಕುಡಿದ್ಬಿಡಿ. ನಿಮ್ಮ ದೇಹದಲ್ಲಾಗಿರುವಂಥ ಅಲ್ಸರ್ ಆಗಿರ್ಬೋದು, ಬಾಯಿ ಅಂದರೆ ಬಾಯಿ ಹುಣ್ಣು ಮತ್ತು ಉರಿ ಮೂತ್ರ, ಡಿಹೈಡ್ರೇಷನ್, ಇದು ಎಲ್ಲದನ್ನು ಕಮ್ಮಿ ಮಾಡಿ ನಿಮ್ಮ ದೇಹವನ್ನು ಆರೋಗ್ಯಕರವಾಗಿ ಇದು ಇಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೈಟ್ ಒಂದು ವೇಳೆ ಮರ್ತ್ರಿ ಅಂತಂದರೆ ನೀವು ಮಾರ್ನಿಂಗ್ ಕೂಡ ಹಾಕ್ಕೊಂಡು ಒಂದು ತ್ರೀ ಟು ಫೋರ್ ಅವರ್ ಇದನ್ನು ನೆನೆ ಹಾಕಿ ಆಮೇಲೆ ಸೋಸ್ಕೊಂಡು ಒಂದು ಗ್ಲಾಸ್ ಇದನ್ನು ನೀವು ಕುಡಿದು ಟ್ರೈ ಮಾಡಿ. ಇದು ಯಾವ ರೀತಿ ನಿಮಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಲಿ ಮರಿಬೇಡಿ. ನೆಕ್ಸ್ಟ್ ಇನ್ನೂ ಒಂದು ಟಿಪ್ ಏನಂತ ಅಂದರೆ, ಒಂದು ಗ್ಲಾಸಷ್ಟು ನಾನು ಮತ್ತೆ ಇಲ್ಲಿ ನಾರ್ಮಲ್ ವಾಟರನ್ನೇ ನಾನು ತೊಗೊಂಡಿದ್ದೀನಿ. ಈ ನಾರ್ಮಲ್ ವಾಟರ್ಗೆ ಏನು ಮಾಡಬೇಕು ಅಂದರೆ, ನಾನು ಬೆಲ್ಲನ ತೊಗೊಂಡಿದ್ದೀನಿ, ಕುಟ್ಟಿ ಇದನ್ನು ಕೂಡ ಅಷ್ಟೇ ಕುಟ್ಟಿಟ್ಕೊಂಡಿದ್ದೀನಿ. ಒಂದು ಸ ಒಂದು ಇದು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲನ ನಾನು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಂಡ್ಬಿಟ್ಟು ಕುಡಿಬೇಕು. ಇದು ಅಂತೂ ಇಮಿಡಿಯೇಟ್ ರೆಸ್ಪಾಂಡ್ ಅಂತಲೇ ಹೇಳ್ಬೋದು. ಉರಿ ಮೂತ್ರ ಇದೆ ಅಂತ ಅಂದರೆ ಈ ಬೆಲ್ಲದ ನೀರನ್ನು ಕುಡಿದ್ಬಿಡಿ. ಕುಡಿದು ಒಂದು ಹಾಫ್ ಆ್ಯನ್ ಅವರ್ಗೆಲ್ಲ ನಿಮಗೆ ಕ್ಲಿಯರ್ ಆಗೋಗ್ಬಿಡುತ್ತೆ. ಇಮಿಡಿಯೇಟ್ ರೆಸ್ಪಾನ್ಸನ್ನು ಇದು ನಮ್ಮ ದೇಹಕ್ಕೆ ಕೊಡುತ್ತೆ. ಇವೆರಡನ್ನು ನೀವು ಫಾಲೋ ಮಾಡಿಬಿಟ್ಟು ಯಾವ ರೀತಿ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಒಂದು ಏನು ಹೇಳಬೇಕು ಅಂತಂದರೆ, ಎಳ್ನೀರು ಬರುತ್ತಲ್ಲ, ಎಳ್ನೀರನ್ನು ಕೂಡ ಅಷ್ಟೇ ನೈಟಲ್ಲಿ ಆ ಎಳ್ನೀರಿಗೆ ಕೆಂಪು ಕಲ್ಸಕ್ಕರೆನ ಹಾಕಿಬಿಟ್ಟು ನೆನೆಸಿಟ್ಟು ಬೆಳಗ್ಗೆ ಎದ್ದು ಅದನ್ನು ಕುಡೀರಿ. ಆವಾಗೂ ಕೂಡ ನಿಮ್ಮ ದೇಹ ಕೂಲಾಗಿ ತಂಪಾಗಿ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸಮ್ಮರ್ ಆಗಿರೋದ್ರಿಂದ ನಮ್ಮ ದೇಹ ಎಷ್ಟು ಡಿಹೈಡ್ರೇಟ್ ಆಗಿರುತ್ತೆ, ಆದಷ್ಟು ಈ ಥರ ರೆಸಿಪೀಸ್ ಅಥವಾ ಈ ಥರ ಟಿಪ್ಸನ್ನು ನೀವು ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಈ ಥರ ಒಳ್ಳೆ ಒಳ್ಳೆ ಟಿಪ್ಸ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಅದನ್ನು ನೀವು ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಯಾವ ಥರ ಬಂತಂತ ನನಗೆ ಕಮೆಂಟ್ ಮಾಡ್ತಾಯಿರಿ. Thanks for watching.